ಹರೇ ರಾಮ್. ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಪ್ರತಿದಿನದ ಬೆಳಿಗ್ಗೆಯನ್ನು ಹೇಗೆ ನಾವು ಪಾಸಿಟಿವ್ ಆಗಿ ಪ್ರಾರಂಭ ಮಾಡಬೇಕು, ಅದರಿಂದ ನಮ್ಮ ಜೀವನದಲ್ಲಿ ಆಗುವಂತಹ ಪಾಸಿಟಿವ್ ಬದಲಾವಣೆಗಳು ಹಲವಾರು. ನಾವೇನಾದರೂ ತಪ್ಪಾಗಿ ಅಂದರೆ ಏಳುವಾಗ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಆ ದಿನದ ಇಡೀ ಎನರ್ಜಿಯನ್ನು ವೀಕ್ ಮಾಡಬಹುದು ಅಥವಾ ಆ ದಿನದ ಒಂದು ಬ್ಲಾಕೇಜಸ್ಗೆ ಕಾರಣ ಆಗಬಹುದು. ಅದು ಒಂದಿನ ಮಾತ್ರ ಅಲ್ಲ, ಪ್ರತಿದಿನ ಗೊತ್ತಿಲ್ಲದಲೇ ನಾವು ಮಾಡುವಂತಹ ತಪ್ಪು ಆ್ಯಕ್ಟಿವಿಟೀಸ್ಗಳು ನಮ್ಮ ಮೇಲೆ ನೆಗೆಟಿವ್ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದು ತಕ್ಷಣಕ್ಕೆ ಗೊತ್ತಾಗದಿದ್ರೂ ಕೆಲವು ದಿನಗಳ ನಂತರ ಅದು ನಮ್ಮ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದನ್ನು ನಾವು ಗೊತ್ತು ಮಾಡಿಕೊಂಡು ಆ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಪ್ರತಿದಿನ ನಾವು ಪಾಸಿಟಿವ್ ಆಗಿ ದಿನವನ್ನು ಪ್ರಾರಂಭ ಮಾಡಿದ್ರೆ ಇಡೀ ದಿನ ಶುಭವಾಗಿರುತ್ತೆ. ಹಾಗೆ ಆ ಒಂದು ಪಾಸಿಟಿವ್ ಆ್ಯಕ್ಟಿವಿಟೀಸ್ಗಳು ನಮ್ಮ ಬದುಕನ್ನು ಬದಲಾವಣೆಯನ್ನು ಅಂದರೆ ಅಭಿವೃದ್ಧಿಯ ಕಡೆ ತಗೊಂಡೋಗುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ ಹಾಗೆ ಭಾವನಾತ್ಮಕವಾಗಿ ಕೂಡ ನಾವು ಒಳಿತನ್ನು, ಸಂತೃಪ್ತಿಯನ್ನು ಪಡ್ಕೋಬಹುದು. ಯಾವ್ಯಾವೆಲ್ಲ ತಪ್ಪುಗಳನ್ನ ಮಾಡ್ತೀವಿ, ಯಾವ ತಪ್ಪು ವಿಚಾರಗಳಿಂದ ನಮ್ಮ ಜೀವನದಲ್ಲಿ ಸಮಸ್ಯೆ ಉಂಟಾಗತ್ತೆ ಅಂದರೆ ಎದ್ದ ತಕ್ಷಣ ನಾವು ನೋಡುವಂತಹ ವಸ್ತುಗಳಾಗಬಹುದು ಅಥವಾ ಗೊತ್ತಿಲ್ಲದಲ್ಲೇ ಮಾಡುವಂತಹ ತಪ್ಪು ಕೆಲಸಗಳಾಗಬಹುದು ಅಥವಾ ನಾವು ಕೇಳುವಂತಹ ಶಬ್ದಗಳಾಗಬಹುದು. ಅದೆಲ್ಲ ನಮ್ಮ ಮೇಲೆ ಹೇಗೆ ಪರಿಣಾಮವನ್ನು ಉಂಟು ಮಾಡುತ್ತೆ, ಆ ಎಲ್ ಆ ಒಂದು ವಸ್ತುಗಳು, ವಿಚಾರಗಳು ನಮ್ಮ ಮೇಲೆ ಉಂಟು ಮಾಡುವಂತಹ ಸಮಸ್ಯೆಗಳು ಎಂಥದ್ದು, ಅದನ್ನು ಹೇಗೆ ಸರಿಪಡಿಸ್ಕೋಬಹುದು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಮುಂಜಾನೆ ಎದ್ದ ತಕ್ಷಣ ಈ ವಸ್ತುಗಳನ್ನು ನೋಡಿದರೆ ಅತ್ಯಂತ ಶುಭ. ಹಸು ಮುಂಜಾನೆ ವಾರದಲ್ಲಿ ಒಂದು ದಿನ ಹಸು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಲಕ್ಷ್ಮೀ ದೇವಿ ನಿಮ್ಮ ಮನೆ ಬಾಗಿಲಿಗೆ ಬಂದಳು ಅಂತ ಅಂದ್ಕೊಳ್ಳಿ. ಆ ಹಸುಗೆ ಹಾಗೆ ಹೋಗೋಕ್ಕೆ ಬಿಡಬೇಡಿ, ಏನಾದರೂ ಯೋಗ್ಯವಾದದ್ದನ್ನು ತಿನ್ನೋಕ್ಕೆ ಕೊಡಿ, ಏಕೆಂದರೆ ಅದರ ಆರೋಗ್ಯ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗೆ ಜೇಡರ ಬಲೆ, ನೀವು ಬೆಳಿಗ್ಗೆ ಎದ್ದ ನಿದ್ದೆಯಿಂದ ಎಚ್ಚರ ಆದಮೇಲೆ ಜೇಡರ ಬಲೆ ಏನಾದರೂ ನೋಡಿದ್ರೆ ಅದು ನಿಮ್ಮ ಪ್ರಗತಿಯ ಸಂಕೇತವಾಗುತ್ತೆ. ಜೇಡವನ್ನು ಬೆಳಿಗ್ಗೆ ಈ ರೀತಿ ನೋಡಿದರೆ ಶುಭವೆಂದು ಪರಿಗಣಿಸಲಾಗಿದೆ. ಅದು ಕೆಳಗಿನಿಂದ ಮೇಲೆ ಏರ್ತಿರೋದನ್ನು ನೋಡಬೇಕು. ಹಾಗೆ ಹಕ್ಕಿಗಳ ಕಲರವ, ಬೆಳಿಗ್ಗೆ ನಿದ್ದೆಯಿಂದ ಎದ್ದ ತಕ್ಷಣ ಪಾರಿವಾಳ, ಗಿಳಿ ಅಥವಾ ಇತರ ಹಕ್ಕಿಗಳು ಚಿಲಿಪಿಲಿಗುಟ್ಟಿದರೆ ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ನಿಮಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ ಎಂದರ್ಥ. ನಿಮ್ಮ ಮನೆಯ ದೇವರು ಸಂತುಷ್ಟನಾಗಿರುತ್ತಾನೆ ಮತ್ತು ತನ್ನ ದೂತರನ್ನು ಪಕ್ಷಿಗಳ ರೂಪದಲ್ಲಿ ಕಳಿಸುತ್ತಿದ್ದಾನೆ ಎಂದರ್ಥ. ಮನೆಯಲ್ಲಿ ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು, ನೀರನ್ನು ಇಡಲು ಮರಿಬೇಡಿ.
ಗಂಟೆನಾದ. ಬೆಳಿಗ್ಗೆ ಎದ್ದ ತಕ್ಷಣ ದೇವಾಲಯದ ಗಂಟೆಗಳ ಶಬ್ದ ಕಿವಿಗೆ ಬಿದ್ದರೆ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ದೇವರಿಂದ ಆಶೀರ್ವಾದವನ್ನು ಪಡೆಯಲಿದ್ದೀರಿ ಎನ್ನುವುದು ಕೂಡ ಇದರ ಸಂಕೇತ. ನಿಮ್ಮ ಸ್ಥಗಿತಗೊಂಡ ಕೆಲಸವೂ ಕೂಡ ಮತ್ತೆ ಪ್ರಾರಂಭವಾಗುವುದು. ಕೆಲಸಕ್ಕೆ ಸಂಬಂಧಿಸಿದಂತೆ ಮನೆಯಿಂದ ಹೊರಗೆ ಹೋಗುತ್ತಿರುವಾಗ ಬೇರೆಯವರ ಮನೆಯಿಂದ ಗಂಟೆಯ ಶಬ್ದ ಕೇಳಿದರೆ, ಆರತಿಯನ್ನು ನೋಡಿದರೆ ಅತ್ಯಂತ ಶುಭ. ನೀವು ಬೆಳಿಗ್ಗೆ ಕೆಲಸದ ಮೇರೆಗೆ ಹೊರಗೆ ಹೋದಾಗ ಕೆಂಪು ಬಟ್ಟೆ ಧರಿಸಿದ ಮಹಿಳೆಯನ್ನು ನೋಡಿದರೆ ನಿಮಗೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಅದರಲ್ಲೂ ಸುಮಂಗಲಿಯರನ್ನು ನೋಡಿದರೆ ಬಹಳ ಒಳ್ಳೆಯದು. ಈ ವಸ್ತುಗಳನ್ನು ನೋಡಿದರೆ ಶುಭ. ಬೆಳಿಗ್ಗೆ ಸಗಣಿ, ಚಿನ್ನ, ತಾಮ್ರ, ಹಸಿರು ಹುಲ್ಲನ್ನು ನೋಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ವಸ್ತುಗಳು ನಿಮ್ಮನ್ನು ಪ್ರಕೃತಿಗೆ ಹತ್ತಿರವಾಗಿಸುತ್ತದೆ ಮತ್ತು ನಿಮ್ಮ ದಿನವನ್ನು ಶುಭವಾಗಿರಿಸುತ್ತದೆ. ಈ ವಸ್ತುಗಳನ್ನು ಶುಭದ ಸಂಕೇತವಾಗಿ ನೋಡಲಾಗುತ್ತದೆ. ಬೆಳಿಗ್ಗೆ ಅವುಗಳನ್ನು ನೋಡುವುದು ಅತ್ಯಂತ ಶುಭ ಅಂತಲೇ ಹೇಳ್ಬಹುದು. ಬೆಳಿಗ್ಗೆ ಎದ್ದು ಈ ಕೆಲಸಗಳನ್ನು ಮಾಡೋದ್ರಿಂದ ಸಮಸ್ಯೆಗಳು ಬೆಂಬಿಡದೆ ಕಾಡುತ್ತೆ. ಹಾಗೆ ನೆಗೆಟಿವ್ ಎನರ್ಜಿ ಬ್ಲಾಕೇಜಸ್ ಹೆಚ್ಚಾಗೋಕ್ಕೆ ಕಾರಣ ಕೂಡ. ಕನ್ನಡಿ ನೋಡೋದು. ಕನ್ನಡಿ ನೋಡುವುದು ಕೆಲವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂಥರ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ, ಅಭ್ಯಾಸ ಆಗಿರುತ್ತೆ. ಆದರೆ ಇದನ್ನು ಮಾಡಬಾರ್ದು, ಇದು ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಯನ್ನು ನೋಡುವುದು ಉತ್ತಮ. ನಂತರ ನಿಮ್ಮ ಮುಖ ಮತ್ತು ಕೈಕಾಲುಗಳನ್ನು ತೊಳೆದುಕೊಂಡು ನಂತರ ಕನ್ನಡಿ ನೋಡಿ. ಕೊಳಕು ಪಾತ್ರೆಗಳು. ಕೊಳಕು ಪಾತ್ರೆಗಳು ಬೆಳಿಗ್ಗೆ ಎದ್ದ ತಕ್ಷಣ ಈ ಪಾ ಈ ಕೊಳಕು ಪಾತ್ರೆಗಳನ್ನು ನೋಡೋದು ಅಶುಭ. ಆದ್ದರಿಂದ ಮಲಗುವಾಗ ರಾತ್ರಿಯಲ್ಲಿ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ನಂತರ ಮಲಗಿ. ಎದ್ದ ತಕ್ಷಣ ಕೊಳಕು ಪಾತ್ರೆಗಳನ್ನು ನೋಡುವುದು ನಕಾರಾತ್ಮಕ ಶಕ್ತಿ ಹರಡುತ್ತದೆ. ಕೆಟ್ಟು ನಿಂತ ಗಡಿಯಾರ. ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಮಾಡದ ಅಂದರೆ ಕೆಟ್ಟಿರುವ ಗಡಿಯಾರವನ್ನು ನೋಡುವುದು ಒಳ್ಳೆಯದಲ್ಲ. ಶಾ ವಾಸ್ತುಶಾಸ್ತ್ರದ ಪ್ರಕಾರ ಕೆಟ್ಟಿರುವ ಗಡಿಯಾರವನ್ನು ಮನೆಯಲ್ಲಿ ಇಡುವುದರಿಂದ ವಾಸ್ತುದೋಷ ಕೂಡ ಉಂಟಾಗುತ್ತೆ. ಕ್ರೂರ ಪ್ರಾಣಿಗಳ ಚಿತ್ರ. ಹಿಂಸಾತ್ಮಕ ಪ್ರಾಣಿಗಳ ಚಿತ್ರ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಡಬಾರ್ದು. ವಾಸ್ತುಶಾಸ್ತ್ರದ ಪ್ರಕಾರ ಹಿಂಸಾತ್ಮಕ ಪ್ರಾಣಿಗಳ ಚಿತ್ರಗಳು ಮನೆಯಲ್ಲಿ ಗೊಂದಲ ಮತ್ತು ಅಪಶ್ರುತಿಯನ್ನು ಹೆಚ್ಚಿಸುತ್ತದೆ. ಅದೇ ಸಮಯದಲ್ಲಿ ಮುಂಜಾನೆ ಎದ್ದ ತಕ್ಷಣ ನೀವು ಅವುಗಳನ್ನು ನೋಡೋದ್ರಿಂದ ನಿಮ್ಮ ಇಡೀ ದಿನ ಹಾಳಾಗುತ್ತೆ. ಆ ಎನರ್ಜಿ ನಿಮ್ಮಲ್ಲಿ ಪಾಸಿಟಿವ್ಗಿನ್ನ ಕ್ರೂರತೆಯನ್ನು, ನೆಗೆಟಿವನ್ನು ಹೆಚ್ಚಿಸುತ್ತೆ. ಹಾಗೆ ಡಸ್ಟ್ಬಿನ್. ಬೆಳಿಗ್ಗೆ ಎದ್ದ ತಕ್ಷಣ ಡಸ್ಟ್ಬಿನ್ ಅಂದರೆ ಕಸದ ರಾಶಿಯನ್ನು ನೋಡೋದು ಕೂಡ ಅಶುಭ. ಹಾಗಾಗಿ ಡಸ್ಟ್ಬಿನ್ನನ್ನು ಎದ್ದ ಕೂಡಲೇ ಕಣ್ಣಿಗೆ ಕಾಣೋ ರೀತಿ ಇಡಬೇಡಿ. ಈ ರೀತಿಯಾಗಿ ತಪ್ಪು ಅಭ್ಯಾಸಗಳನ್ನು ಬಿಟ್ಟು ಪಾಸಿಟಿವ್ ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಳ್ಳೋದ್ರಿಂದ ನಿಮ್ಮ ದಿನ ಶುಭವಾಗಿರುತ್ತೆ. ಹಾಗೆ ನಿಮ್ಮ ಜೀವನದ ಅಭಿವೃದ್ಧಿಗೆ ಇದು ಕಾರಣವಾಗುತ್ತೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮರಿದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.